ಓಕೆ, ಇದರಲ್ಲಿ ನಾವು ನೀರು ಹಾಕೊಂಡು ಕುಡಿದ್ರೆ ನಮ್ಗೆ ಮನಿ ಅಟ್ರಾಕ್ಟ್ ಆಗುತ್ತಾ?
ಖಂಡಿತ ಹೌದು. ಲವ್ ಅನ್ನೋದು ಬ್ಯೂಟಿಫುಲ್ ಒಂದು ಫ್ಲವರ್ ಹಾರ್ಟ್ ಡಿಸೈನ್ ಆಯ್ತು. ಇನ್ನೊಂದು ಹೇಟ್ ಅನ್ನೋದು ಅದು ಗಾಜೆ ಒಡೆದೋದು. ಏನೇ ಪ್ರಾಬ್ಲಮ್ ಇದ್ರು ಕೂಡ ನಾನು ಬ್ಲೆಸ್ ಮಾಡಿ ಕೊಡೋದ್ರಿಂದ ಈ ವ್ಯಾಲೆಟ್ ಇಂದ ಸಿಕ್ಕಾಪಟ್ಟೆ ಇದೊಂಥರ ಅಕ್ಷಯ ತರ.
ಓಕೆ,
ನಮ್ಮ ತಂದೆ ತಾಯಿ ಕಷ್ಟಪಟ್ಟಿರೋದನ್ನ ನಾವು ನೋಡಿರ್ತೀವಿ. ಆಗ ಬೇರೆಯವ್ರ ಹತ್ರ ಸಾಲ ಕೇಳಿದಾಗ ಅಯ್ಯೋ ದುಡ್ಡು ತುಂಬಾ ಕಷ್ಟ,
ತುಂಬಾ ಜನ ಸಾಲ ಕೊಟ್ಟಿರ್ತಾರೆ, ಸಾಲ ವಾಪಸ್ ಬರೋದಿಲ್ಲ.
ನಾವು ಹೆಂಗೋ ಒಂದ್ ಕೊಟ್ಬಿಡ್ತೀವಿ, ಜೇಬಿಂದ ತೆಗಿತೀವಿ, ಹಿಂಗ್ ಕೊಟ್ಬಿಡ್ತೀವಲ್ಲ, ಸೊ ಹಾಕ್ ಕೊಡ್ಬಾರ್ದು.
ಹೌದು ಹೌದು ಹಾ
ಇವೆರಡು ನೋಟು ನಮ್ ಕಡೆ ಇರ್ಬೇಕು, ಕ್ಲೋಸಿಂಗ್ ನೋಟು ಕೊಡೋರ್ ಕೈಯಲ್ಲಿ ಇರ್ಬೇಕು.
ಓಕೆ
ಮನಿ ಅನ್ನೋದು ಗುಡ್ಡು ಅಲ್ಲ, ಬ್ಯಾಡು ಅಲ್ಲ, ಇದು ನ್ಯೂಟ್ರಲ್.
ಓಕೆ
ಒಂದು ಲಕ್ಷ ವಿತ್ ಇನ್ ಎ ವೀಕ್ ಅಲ್ಲಿ ಅವರಿಗೆ ಒಂದು ಲಕ್ಷ ಬಂದಿದೆ.
ಓಕೆ ಹಾ.
ಸೊ ಮೈಂಡ್ ಸೆಟ್ ಈಸಿಯಾಗಿ ಮೈಂಡ್ ರಿಪ್ರೋಗ್ರಾಮ್ ಆಗತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಿಮಗೆ ಈ ಹಿಂದೆ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಹಣ ಮಾಡುವುದು ಅಥವಾ ಮನಿ ಬಗ್ಗೆ, ಅದರ ಅಟ್ರಾಕ್ಷನ್ ಬಗ್ಗೆ, ಮತ್ತೆ ಈ ನೋಟಿನ ರಹಸ್ಯಗಳ ಬಗ್ಗೆ, ಇವೆಲ್ಲದರ ಬಗ್ಗೆ ಒಂದಿಷ್ಟು ಸ್ಥೂಲವಾಗಿ ಮಾಹಿತಿಯನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡಿದ್ವಿ. ಸುಮಾರು ಜನ ನನಗೆ ಒಳ್ಳೇದಾಯ್ತು ಅಂತ ಹೇಳಿದವರಿದ್ದಾರೆ, ಅಥವಾ ಹಿಂಗೆಲ್ಲ ಇದ್ರೆ ಆಗುತ್ತಾ ಸರ್ ದುಡ್ಡು ಮಾಡೋದಕ್ಕೆ, ನಾನು ತುಂಬಾ ಕಷ್ಟಪಡ್ತಾ ಇದ್ದೀನಿ, ದುಡ್ಡು ಮಾಡೋಕೇನೆ ಆಗ್ತಾ ಇಲ್ಲ, ಸೊ ನನಗೆ ಒಂದು ನಂಬರ್ ಸಿಕ್ತು, ಸೆವೆನ್ ಏಯ್ಟ್ ಸಿಕ್ಸ್ ಸಿಕ್ತು, ಫೋರ್ ಫೈವ್ ಸಿಕ್ಸ್ ಸಿಕ್ತು, ತ್ರಿಬಲ್ ಫೈವ್ ಸಿಕ್ತು, ಈ ನಂಬರ್ ಸಿಕ್ಕರೆ ನಮಗೆ ದುಡ್ಡು ಹುಡ್ಕೊಂಡು ಬರುತ್ತಂತಲ್ಲ ಸರ್ ಅಂತೆಲ್ಲ ನನಗೆ ಕೆಲವರು ಮೆಸೇಜ್ ಮಾಡಿ ಕಾಲ್ ಮಾಡಿದ್ದು ಕೂಡ ಉಂಟು. ಹಾಗಾಗಿ ಇದ್ರ ಬಗ್ಗೆ ಒಂದಿಷ್ಟು ಜಾಸ್ತಿ ಮಾಹಿತಿ ಕೊಡೋಣ. ಮನಿಯ ತಲೆನೋವಲ್ಲಿ ಯಾರಿದ್ದಾರೆ, ಸೊ ಅಂಥವರಿಗೆ, ಕೆಲವೊಬ್ರು ದುಡ್ಡು ಮಾಡೋಕ್ಕಾಗಲ್ಲ ಅಂತಾರಲ್ಲ, ಅಂಥವರಿಗೆ ದುಡ್ಡು ಮಾಡುವಂಥ ಈಸಿ ಮೆಥಡ್ ಏನಾದರೂ ಇದ್ರೆ, ಟಿಪ್ಸ್ಗಳೇನಾದರೂ ಇದ್ರೆ ಅದನ್ನ ಕೊಡೋಣ ಅಂತ ಹೇಳಿ ಇವತ್ತು ನನ್ನ ಕಾರ್ಯಕ್ರಮದಲ್ಲಿ ವಿಶೇಷವಾದ ಒಬ್ರು ವ್ಯಕ್ತಿಯನ್ನ ಕೂರಿಸ್ಕೊಂಡಿದ್ದೀನಿ. ಸೊ ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅವ್ರು ಯಾರು ಗೊತ್ತಾ? ಡಾಕ್ಟರ್ ವೈಷ್ಣವಿ ಅಂತ ಹೇಳಿ law of attraction life coach ಆಗಿಯೂ ಕೆಲಸವನ್ನು ಮಾಡಿದ್ದಾರೆ, ಜೊತೆಗೆ ಮನಿ ಮ್ಯಾನಿಫೆಸ್ಟೇಷನ್ ಕೋಚ್ ಆಗಿಯೂ ಕೂಡ ಕೆಲಸವನ್ನ ಮಾಡ್ತಿದ್ದಾರೆ, ಖ್ಯಾತ ಜ್ಯೋತಿಷಿ ಕೂಡ ಹೌದು. ಸೊ ನಮ್ಮ ಕಾರ್ಯಕ್ರಮದಲ್ಲಿ ಇವತ್ತು ಅವ್ರು ಜಾಯಿನ್ ಆಗಿದ್ದಾರೆ. ಸೊ welcome madam, ತುಂಬಾ ಖುಷಿ ಆಯ್ತು.
ನಮಸ್ತೆ, Thank you.
So ನೀವು ಹಣದ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಕೆಲವೊಂದು ಟಿಪ್ಸ್ಗಳನ್ನ ಹೇಳಿದ್ರಿ, ಹೀಗೆ ಹೀಗಾದ್ರೆ ಚೆನ್ನಾಗಿರುತ್ತೆ ಸರ್, ನನ್ನ ಹತ್ರ ಒಂದು ಪರ್ಸ್ ಇದೆ, ಒಂದು ನೀರು ಬಾಟಲ್ ಇದೆ, ಇದನ್ನು ನಾನು ಬೇಕಾದ್ರೆ ಯಾರಿಗಾದ್ರೂ ಕೊಡ್ತೀನಿ, ಇದರಿಂದ ಹಣ ಹುಡ್ಕೊಂಡು ಬರುತ್ತೆ, ಏನೋ ದುಡ್ಡಿಲ್ದವರು ಎರಡು ಲಕ್ಷ ಮೂರು ಲಕ್ಷ ಟ್ರಾನ್ಸಾಕ್ಷನ್ ಅನ್ನ ಮಾಡ್ತಾರೆ ಅಂತೆಲ್ಲ ಹೇಳಿದ್ರೆ ನಂಗೆ ಒಂಥರ ವೆರಿ ಕ್ಯೂರಿಯಸ್ ಅಂತ ಅನ್ನಿಸ್ತು. ಹಿಂಗೂ ಆಗುತ್ತಾ ಮೇಡಮ್, ಹಿಂಗೂ ಸಾಧ್ಯ ಇದೆಯಾ ಅನ್ನೋದೇ ನನ್ನ ಇವತ್ತಿನ ಪ್ರಶ್ನೆ ಮೇಡಮ್.
ಖಂಡಿತ ಹೌದು.
ಓಕೆ
ಯಾಕೆ ಅಂದ್ರೆ ಲಾಜಿಕ್ ಇಲ್ಲ ಇಲ್ಲಿ, ಮ್ಯಾಜಿಕ್.
ಓಕೆ
ನಾವು ಲಾ ಆಫ್ ಅಟ್ರಾಕ್ಷನ್ ಪ್ರತಿ ಸೆಕೆಂಡ್ ಯೂಸ್ ಮಾಡಿದಾಗ ಮ್ಯಾಜಿಕ್ ಆಗತ್ತೆ, ಲಾಜಿಕ್ ಆಗಲ್ಲ.
ಓಕೆ ಓಕೆ
ಸೊ ವಾಟರ್ ಬಾಟಲ್ದು ನೀವು ಕೇಳಿದ್ರಿ, ಎಲ್ಲ ಒನ್ ಬೈ ಒನ್ ನಾನು ಹೇಳ್ಕೊಂಡ್ ಬರ್ತೀನಿ.
ಹೌದು. ಹಾ ಹಾ ತೋರಿಸಿ ಮೇಡಮ್, ನಮ್ಮ ಕಾರ್ಯಕ್ರಮದಲ್ಲಿ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಆಗ್ಬಿಡ್ಲಿ.
ಎಸ್, ಖಂಡಿತ.
ಯಾಕಂದ್ರೆ ನಾವು ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದೀವಿ. ಸೊ ಏನ್ ಮಾಡಿದ್ರು ದುಡ್ಡು ಮಾಡೋಕ್ಕಾಗಲ್ಲ, ಆಗ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಇವತ್ತು ಜಗತ್ತಲ್ಲಿ ಸಿಕ್ಕಾಪಟ್ಟೆ ಜನರಿಗೆ ಇದೆ.
ಹ್ಮ್ ಹ್ಮ್
ನಮ್ಮ ಕನ್ನಡಿಗರಿಗೆ ಅದರಿಂದ ಏನಾದ್ರೂ ಒಂದು ಸಿಗುತ್ತೆ ಅನ್ನೋದಾದ್ರೆ ನಿಮ್ಮಿಂದ ಸಿಗ್ಲಿ ಮೇಡಮ್. ಏನಿದು ವಾಟರ್ ಬಾಟ್ಲು?
ಇದು ವಾಟರ್ ಬಾಟಲ್, ಇದಕ್ಕೆ ನೀರ್ ತುಂಬಿಸ್ಬೇಕಷ್ಟೇ.
ಹ್ಮ್ ಹ್ಮ್
ನಾವು already energy circle, ಅಫರ್ಮೇಶನ್ ಮತ್ತೆ ಫೈವ್ ಟ್ವೆಂಟಿ ಏಂಜಲ್ ನಂಬರು, ಇದು ಪವರ್ಫುಲ್ ಏಂಜಲ್ ನಂಬರು, ಇದು ಎನರ್ಜಿ ಸರ್ಕಲ್, ಇದು ಸ್ವಿಚ್ ವರ್ಡ್, ಮತ್ತೆ ಲಕ್ಷ್ಮೀ ದೇವಿ ನಮಗೆ ಪ್ರಾಸ್ಪರಿಟಿ ಕೊಡೋದು.
okay ಹಾ ಓಕೆ ಹಾ ಹಾ ಓಕೆ ಓಕೆ ಹಾ ಹಾ ಓಕೆ ಸರಿ ಸರಿ
ಸೊ ಎಲ್ಲವೂ ಕೂಡ ಈ ಬಾಟಲ್ ಅಲ್ಲಿ ಇದೆ.
ಹಾ ಹಾ
ಜಸ್ಟ್ ಇದರಲ್ಲಿ ನೀರ್ ಹಾಕೊಂಡು ಇದನ್ನ ಹೇಳ್ತಾ ಕುಡಿದ್ರೆ ಸಾಕು, ನಮ್ಮ ಮನಿಯನ್ನ ಅಟ್ರಾಕ್ಟ್ ಮಾಡ್ಬೋದು.
ಏನ್ ಹೇಳ್ತಾ ಕುಡಿಬೇಕು?
ಈ ಎಲ್ಲಾ ನಂಬರ್ಸ್ ಇಲ್ಲಿ ನಾನು ಏನೇನ್ ಬರ್ದಿದ್ದೀನಿ ಆಲ್ರೆಡಿ it's return.
ಓಹೋ, ಅದ್ರಲ್ಲಿ ನಂಬರ್ಸ್ ಇದೆ, ಕೊಡಿ ನೋಡೋಣ.
ಹಾ
ಓಕೆ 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 ಈ ನಂಬರ್ಸ್ಗಳನ್ನು ನೀವು ಬರ್ದಿದ್ದೀರಾ.
ಎಲ್ಲವೂ ನನ್ಗೆ ಹಾ ಮ್ಯಾಗ್ನೆಟ್.
I am a money magnet.
ಹಾ,
Okay, crystal course. So I attract money easily and effortlessly. Okay, ಇದರಲ್ಲಿ ನಾವು ನೀರು ಹಾಕೊಂಡು ಕುಡಿದ್ರೆ ನಮ್ಗೆ ಮನಿ ಅಟ್ರಾಕ್ಟ್ ಆಗುತ್ತಾ?
ಖಂಡಿತ ಹೌದು.
ಓಕೆ ಹಾಂ
ಯಾಕೆ ಅಂದ್ರೆ ಇದಕ್ಕೆ ಒಂದು ಸೈಂಟಿಫಿಕ್ ಆಗಿ ಪ್ರೂಫ್ ಇದೆ.
ಓಕೆ
ನೀವು ಗೂಗಲ್ ಅಲ್ಲಿ ಡಾಕ್ಟರ್ ಮೊಸಾರೋ ಇಮ್ಯಾಟೋ ಅಂತ ನೀವು ಚೆಕ್ ಮಾಡಿದ್ರೆ ವಾಟರ್ ಎಕ್ಸ್ಪೆರಿಮೆಂಟ್ ಮಾಡಿದಾರೆ ಅವರು.
ಓಕೆ ಓಕೆ
ಸೊ ಅವರು ವಾಟರ್ ಅಲ್ಲಿ ಹೇಗೆ ಈಗ ನಾವು ವರ್ಡ್ಸ್, ನಾವು ಲವ್ ಮಾತಾಡ್ತೀವಿ ಅಥವಾ ಹೇಟ್ ಅಂತೀವಿ, ಸುಮ್ನೆ ವರ್ಡ್ಸ್ ನ ಮಾತಾಡ್ಬಿಡ್ತೀವಿ, ನಮ್ಮ ಬ್ರೈನ್ ಅಲ್ಲಿ ಯಾವ ರೀತಿ ವೇವ್ಸ್ ಆಗತ್ತೆ ಅನ್ನೋದು ಅವರು ಡೀಟೇಲ್ ಆಗಿ ನಮಗೆ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ.
ಹಾಂ ಓಕೆ ಹಾಂ ಹಾಂ
ಒಂದು ಗ್ಲಾಸ್ ನೀರ್ ತಗೊಂಡು ಅದರ ಮೇಲೆ ಲವ್ ಅಂತ ಬರ್ದಿದ್ದಾರೆ, ಇನ್ನೊಂದು ಗ್ಲಾಸ್ ಅಲ್ಲಿ ಹೇಟ್ ಅಂತ ಬರ್ದಿದ್ದಾರೆ.
ಓಕೆ ಹ್ಞೂ ಹ್ಞೂ
ಇದು ಎಕ್ಸ್ಪೆರಿಮೆಂಟ್ ಅದು.
ಓಕೆ ಹಾಂ ಹಾಂ
ಸೊ ಅವರು ರಾತ್ರಿ ದಿನ ಫ್ರೀಸರ್ ಅಲ್ಲಿ ಇಡ್ತಾರೆ, ಮಾರನೇ ದಿನ ತೆಗ್ದಾಗ ಲವ್ ಅನ್ನೋದೇನಿದೆ ಅದು ಬ್ಯೂಟಿಫುಲ್ ಡಿಸೈನ್ ಆಗಿದೆ, ಹೇಟ್ ಅನ್ನೋದು ಕ್ರ್ಯಾಕ್ ಆಗಿದೆ, ಅದು ಕಟ್ ಆಗಿದೆ.
ಹಾಂ ಓಕೆ ಹಾಂ ಹಾಂ ಹಾಂ
ನನ್ನ ಒಂದು ಕ್ಲಾಸಲ್ಲಿ ನಾನು ಇದನ್ನ ಮಾಡಿಸಿದಾಗ ಲವ್ ಅನ್ನೋದು ಬ್ಯೂಟಿಫುಲ್ ಒಂದು ಫ್ಲವರ್ ಹಾರ್ಟ್ ಡಿಸೈನ್ ಆಯ್ತು, ಇನ್ನೊಂದು ಹೇಟ್ ಅನ್ನೋದು ಅದು ಗಾಜೆ ಒಡೆದೋಯ್ತು.
ಹ್ಞೂ ಇದೀಗ ಬೇಕಾದ್ರೆ ಸಿಗುತ್ತಾ ಇದು ನಮಗೆ?
ಖಂಡಿತ.
ಓಕೆ, ಇದ್ರ ಜೊತೆಗೆ ಇನ್ನೊಂದೇನೋ ಹೇಳಿದ್ರಿ ನೀವು, ವ್ಯಾಲೆಟ್ ಇದೆ ನನ್ನ ಹತ್ರ.
ಹಾ, ವ್ಯಾಲೆಟ್ ಇದೆ.
ಹಾಂ ಹಾಂ ಓಕೆ
ಸೊ ಇದು ನೀವ್ ಹೇಳ್ತಾ ಇದ್ರಿ ಈಗ ತಾನೇ triple five triple eight.
ವಾ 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 ಹಾಂ ಹಾಂ
So ಈ ಒಂದು ವ್ಯಾಲೆಟ್ ಇಂದ ಸಾಕಷ್ಟು ಜನ ಇವತ್ತು ಏನೇ ಪ್ರಾಬ್ಲಮ್ ಇದ್ರು ಕೂಡ ನಾನು ಬ್ಲೆಸ್ ಮಾಡಿ ಕೊಡೋದ್ರಿಂದ ಈ ವ್ಯಾಲೆಟ್ ಇಂದ ಸಿಕ್ಕಾಪಟ್ಟೆ ಇದೊಂಥರ ಅಕ್ಷಯ ತರ.
ಹಾಂ ಹಾಂ ಓಕೆ ಹಾಂ ಹಾಂ
ಯಾಕೆಂದ್ರೆ ನಾನು ಇವತ್ತು ಇದನ್ನೇ ಯೂಸ್ ಮಾಡ್ತಿರೋದು.
ಹೌದು.
ಸೊ ಇಲ್ಲಿ ಕ್ರೋರ್ಸ್ ರುಪೀಸ್ ವ್ಯಾಲೆಟ್, ದುಡ್ಡು ಕೋಟಿ ಬೇಕು ಕೋಟಿ ಬೇಕು ಅಂತಾರೆ.
ಓಕೆ
ನಾವು ಕೋಟಿ ಬಗ್ಗೆ ಮಾತಾಡಿದ್ರೆ ಮಾತ್ರ ದುಡ್ಡು ನಮ್ಮನ್ನ ಅಟ್ರಾಕ್ಟ್ ಮಾಡತ್ತೆ, ಹುಡ್ಕೊಂಡ್ ಬರುತ್ತೆ.
ಹಾಂ ಹಾಂ ವಾ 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 ಹಾಂ ಹಾಂ
ಸೊ ಟ್ರಿಪಲ್ ಏಟ್ ತುಂಬಾ ಅಬೆಂಡೆನ್ಸ್ ಮನಿ ನಮ್ಮ ಹತ್ರ ಬರ್ಲಿಕ್ಕೆ ಈ ಟ್ರಿಪಲ್ ಏಟ್ ಯೂನಿವರ್ಸಲ್ ಅದ್ಭುತವಾದ ಒಂದು ಮನಿ ನಂಬರ್ ಅಂದ್ರೆ ಒಂದು ಫೈವ್ ಟ್ವೆಂಟಿ, ಒಂದು triple eight.
ಹ್ಞೂ ಹ್ಞೂ Okay okay
so ಈ ಈ ಒಂದು ವ್ಯಾಲೆಟ್ ಸಿಕ್ಕಾಪಟ್ಟೆ very very powerful.
Okay okay ಹಾಂ ಅದು ಗಂಡು ಮಕ್ಕಳು ಹೆಣ್ಮಕ್ಳಿಗೆ ಸಪ್ರೇಟ್ ಇದೆ ಹೇಗೆ ಅದು?
ಸೊ ಇದೇ ತರ ಹೌದು ಹೌದು, ಇದು ಕಪಲ್ಸ್ ವ್ಯಾಲೆಟ್ ತರ ನಾನು ಮಾಡ್ಸಿದೀನಿ.
ಓಕೆ ಓಕೆ
ಇದು ಲೇಡೀಸ್ ವ್ಯಾಲೆಟ್.
ಹಾಂ ಹಾಂ
ಆಕ್ಚುಲಿ ನನ್ನ ಹತ್ರ ಆನಿವರ್ಸರಿಗಿರ್ಬೋದು, ಬರ್ಡೇ ಎಲ್ಲದಕ್ಕೂ ನನ್ನ ಹತ್ರ ಬ್ಲೆಸ್ ಮಾಡಿ ತಗೊಳ್ತಾರೆ.
ಹಾಂ ಓಹೋ
ತುಂಬಾ ನನ್ನ ಯೂಟ್ಯೂಬ್ ಚಾನೆಲ್ ಅಲ್ಲಂತೂ ಸಿಕ್ಕಾಪಟ್ಟೆ, ಒಬ್ರು ಅಂತೂ ಲಾಸ್ಟ್ ವೀಕ್ ಎರಡು ಲಕ್ಷ ಅಟ್ರಾಕ್ಟ್ ಮಾಡಿದ್ದಾರೆ.
ಓಕೆ ಹಾಂ ಹಾಂ ಈಗ ನನ್ನ ಹತ್ರ ಕೇಳ್ತಾರೆ ಈಗ ಸುಮಾರು ಜನ, ನೀವು ತಗೊಂಡಿದ್ರಾ ಸರ್, ನೀವು ತಗೊಂಡ್ರೆ ಮಾತ್ರ ನಾವು ತಗೊಂತೀರಿ ಅಂತ ಹೇಳ್ತಾರೆ.
ಹ್ಮ್
ಸೊ ನಾವು ಒಂದು ಇವತ್ತು ತಗೊಳ್ಳೋಣ.
ಖಂಡಿತ ಖಂಡಿತ
ಸೊ ಇದ್ರ ಜೊತೆಗೆ ಈ ಬಾಟಲ್ಲು ಅಥವಾ ಈ ವ್ಯಾಲೆಟ್ ಏನಾದರೂ ಬೇಕು ಅಂದ್ರೆ ನೀವು ಕಳಿಸ್ಕೊಡ್ತೀರಾ ಹೇಗೆ?
ಖಂಡಿತ ಖಂಡಿತ.
ಹ್ಮ್ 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 ಅಂದ್ರೆ ಬೈ ಕೊರಿಯರ್ ಮೂಲಕ ಕಳಿಸ್ತೀರಾ?
ನಾನು ಕಳ್ ಕೊರಿಯರ್ ಮೂಲಕ ಕೊರಿಯರ್ ಮೂಲಕ ಕಳಿಸ್ತೀನಿ.
ಓಕೆ ವೀಕ್ಷಕರೇ, ಇವರ ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಡಿಸ್ಪ್ಲೇ ಮಾಡಿರ್ತೀನಿ. ನಿಮ್ಗೆ ಹೆಲ್ಪ್ಫುಲ್ ಅನ್ಸಿದ್ರೆ ನೀವು ಖಂಡಿತವಾಗಿ ಮೇಡಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು, ನಿಮ್ಮ ಮನೆ ಬಾಗಿಲು ಇದನ್ನ ತರಿಸ್ಕೋಬಹುದು. ಇದು ಈಗ ಮನಿ ಅಟ್ರಾಕ್ಷನ್ ಬಗ್ಗೆ ಆಯ್ತು. ಓಕೆ, ಇದಕ್ಕಿಂತ ಬಿಟ್ಟು ಹೊರಗಡೆ ಒಂದಿಷ್ಟು ಮಾತಿದೆ ಮೇಡಮ್.
ಖಂಡಿತ.
ಈ ನನ್ನ ಹತ್ರ ಫೋರ್ ಫೈವ್ ಸಿಕ್ಸ್ ನಂಬರ್ ಸಿಕ್ತು, ಸೆವೆನ್ ಏಟ್ ಸಿಕ್ಸ್ ಸಿಕ್ತು, ತ್ರಿಬಲ್ ಫೈವ್ ಸಿಕ್ತು, ಏ ನೋಟ್ ಮೇಲೆ ನಂಬರ್ ಸಿಕ್ಬಿಡ್ತು, ಇನ್ನು ನನಗೆ ಕಷ್ಟನೇ ಇಲ್ಲ ಅಂತೆಲ್ಲ ಹೇಳ್ತಾರೆ.
ಹ್ಮ್ ಹ್ಮ್
ಕೆಲವೊಬ್ರು ಅದನ್ನ ಬೇರೆಯವ್ರಿಗೆ ಕೊಡೋದು ಇಲ್ಲ, ಇಟ್ಕೊಂಡ್ಬಿಟ್ಟು ದುಡ್ಡು ಬರುತ್ತೆ ದುಡ್ಡು ಬರುತ್ತೆ ಅಂತ ಹೇಳ್ತಾರೆ.
ಹ್ಮ್
ಅದು ಸತ್ಯನಾ? ಅದು ಅಂತ ನಂಬರ್ ಸಿಕ್ಕರೆ ನಮ್ಮನ್ನ ದುಡ್ಡು ಹುಡ್ಕೊಂಡು ಬರೋ ಸತ್ಯನಾ?
ಖಂಡಿತ. ಈಗ ಟ್ರಿಪಲ್ ಏಟ್ ಅಂದ್ರೆ ನೋಡಿ, ಫೈವ್ ಟ್ವೆಂಟಿ ಇರ್ಬೋದು, ಟ್ರಿಪಲ್ ಏಟ್ ಇರ್ಬೋದು, ಟ್ರಿಪಲ್ ಸೆವೆನ್ ಇರ್ಬೋದು, ಆ ಎಲ್ಲವೂ ಏಂಜಲ್ಗೆ ಕನೆಕ್ಟ್ ಆಗಿರೋ ನಂಬರು.
ಓಕೆ ಹ್ಮ್ ಹಾ ಓಕೆ
ಆ ಒಂದು ನೋಟ್ ಇದ್ರೆ ಸಾಕು, ಅದು ಅಬೆಂಡೆಂಟ್ ಆಗಿ ಒಂಥರ ಅಕ್ಷಯ ತರ ಆಗ್ತಾನೆ ಇರತ್ತೆ.
ಹಾ ಓಕೆ ಓಕೆ ಹಾ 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 ಅದನ್ನ ಏನ್ ಮಾಡ್ಬೇಕು ನಾವು?
ಅದು ಸಿಕ್ಕಿದ್ರೆ ಬಹಳ ಲಕ್ಕು. ಹ್ಮ್
ಸಿಕ್ಕದಾಗಿ ಇಟ್ಕೋಬೇಕಾ? ಹಾ ಓಕೆ ಅದು ಹಾ
ಹೌದು, ನಮ್ಮ ವ್ಯಾಲೆಟ್ ಅಲ್ಲಿ ಇಟ್ಕೋಬೇಕು ಅದನ್ನ ಯಾವಾಗ್ಲೂ. ಅದಕ್ಕೆ ನಾವು ಏಂಜಲ್ಸ್ಗೆ, ಯೂನಿವರ್ಸ್ಗೆ thank you ಹೇಳ್ತಾ ನಾವ್ ಇಟ್ಕೋಬೇಕು.
ಹಾ ಹಾ ಓಕೆ ಓಕೆ ಈಗ ನನ್ನ ಫ್ರೆಂಡ್ಸು ಒಂದಿಷ್ಟು ಜನ ಇದ್ದಾರೆ, ಕಷ್ಟಪಡ್ತಿದ್ದಾರೆ.
ಹ್ಮ್ ಹ್ಮ್
ನಾವೆಲ್ಲ ಮಿಡ್ಲ್ ಕ್ಲಾಸ್ ಪೀಪಲ್ಸ್ಗಳು.
ಹ್ಮ್
ಸೊ ನಾವು ತುಂಬಾ ಕಷ್ಟಪಡ್ತೀವಿ, ಆದರೂ ನಮಗೆ ದುಡ್ಡು ಅಟ್ರಾಕ್ಟ್ ಆಗಲ್ಲ.
ಹ್ಮ್ ಹ್ಮ್
ಸೊ ನನ್ಗೆ ಏನ್ ಮಾಡಿದ್ರು ದುಡ್ಡು ಬರಲ್ಲ ಅಂತ ಹೇಳ್ತಾರೆ.
ಹ್ಮ್
ಈಗ ನೀವು ಸಿಕ್ಕಿದ್ದೀರಾ, ನಿಮ್ಮ ಹತ್ರ ಆ ಪ್ರಶ್ನೆ ಕೇಳಿದ್ರೆ ಒಳ್ಳೇದು. ನಮ್ಗೆ ಮನಿ ಅಟ್ರಾಕ್ಟ್ ಆಗೋ ತರ ಏನಾದ್ರೂ ಇರಬಹುದಾ? ಅಟ್ರಾಕ್ಟ್ ಮಾಡ್ಕೋಬಹುದಾ ನಾವು?
ಹ್ಮ್
ನಾವು ಈಸಿಯಾಗಿ ದುಡ್ಡು ಮಾಡ್ಬೋದಾ ಮೇಡಮ್? ಸಾಧ್ಯತೆ ಇದೆಯಾ ಮಿಡ್ಲ್ ಕ್ಲಾಸ್ ಪೀಪಲ್ಸ್?
ಖಂಡಿತ ಖಂಡಿತ.
ಏನ್ ಮಾಡ್ಬೇಕು?
ಮಿಡಲ್ ಕ್ಲಾಸ್ ಅಲ್ಲಿ ಹುಟ್ಟಿದ ಮಾತ್ರಕ್ಕೆ ಮಿಡಲ್ ಕ್ಲಾಸ್ ಅಲ್ಲೇ ಎಂಡ್ ಆಗ್ಬೇಕು ಅಂತ ಇಲ್ಲ.
ಓಕೆ
ನಮ್ಮ ಮೈಂಡ್ ಸೆಟ್ ಅಲ್ಲಿ ಏನೇನು ಮಿಡಲ್ ಕ್ಲಾಸ್ ಅಲ್ಲಿ ಹುಟ್ಟಿದೀವಿ, ಸಾಯುವಾಗ್ಲೂ ಮಿಡಲ್ ಕ್ಲಾಸ್, ನಾವ್ ರೀಚ್ ಆಗಕ್ ಸಾಧ್ಯನೇ ಇಲ್ಲ ಅನ್ನೋ ತರಾನೇ ನಮ್ಮ ಮೈಂಡ್ ಸೆಟ್ ಇರುತ್ತೆ.
ಓಕೆ ಹ್ಮ್ ಹಾ ಓಕೆ
ಮೈಂಡ್ ಸೆಟ್ ಬದಲಾವಣೆ ಆದ್ರೆ ಎಲ್ಲವೂ ಬದಲಾವಣೆ. ಯಾಕೆಂದ್ರೆ ನಾನು ಕೂಡ ಮಿಡಲ್ ಕ್ಲಾಸ್ ಇಂದಾನೇ ಬಂದವಳು. ಸೊ ನನ್ನ ಮಾಸ್ಟರ್ ಮನಿ ಮೈಂಡ್ ಅಲ್ಲಿ ಮಾಡ್ತೀನಲ್ಲ, ಸಾಕಷ್ಟು ಜನ ಎರಡು ಲಕ್ಷ ಐದು ಲಕ್ಷ ಹೀಗೆಲ್ಲ ಅಟ್ರಾಕ್ಟ್ ಮಾಡಿರೋದುಂಟು.
ಎಸ್ ಹಾಂ ಹಾಂ ಓಕೆ ಓಕೆ
ಕೇವಲ ಮೈಂಡ್ ಸೆಟ್ ನ ಬದಲಾಯಿಸ್ಕೊಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಮೈಂಡ್ ಸೆಟ್ ಬದಲಾವಣೆ ಮಾಡ್ಕೊಂಡ್ರೆ ತನಗ್ ತಾನೇ ರಿಚ್ ಆಗ್ತೀವಿ. ಯಾಕೆ ನಾವು ಮಿಡಲ್ ಕ್ಲಾಸ್ ಅನ್ನೋ ಫೀಲಿಂಗ್ ಇದೆ ಅಂದ್ರೆ, ನಮ್ಮ ತಂದೆ ತಾಯಿ ಕಷ್ಟಪಟ್ಟಿರೋದನ್ನ ನಾವು ನೋಡಿರ್ತೀವಿ.
ಹೌದು
ಅವರು ನಮಗೆ ಸಾಕುವಾಗ ಅಥವಾ ನಮ್ಮನ್ನ ಓದಿಸುವಾಗ ಬೇರೆಯವ್ರ ಹತ್ರ ಸಾಲ ಕೇಳಿದಾಗ ಅಯ್ಯೋ ದುಡ್ಡು ತುಂಬಾ ಕಷ್ಟ, ಮತ್ತೆ ನಮ್ಮ ತಾಯಿ ಎಲ್ಲ ಹೇಳ್ ಹೇಳಿರೋದು ನಮಗೆ ಇರತ್ತೆ ಪ್ರತಿಯೊಂದು ಕೂಡ.
ಹ್ಮ್ ಹ್ಮ್ ಓಕೆ ಹೌದು
ಏನಂದ್ರೆ ಈ ಒಂದು ಮನಿ ಆ ಏನು ದುಡ್ಡಿನ ಬಗ್ಗೆ ಮಾಡ್ತಿದ್ದಾಗ ಆ ದುಡ್ಡು ಏನ್ ಗಿಡದಲ್ಲಿ ಬೆಳೆಯತ್ತಾ, ಕಷ್ಟಪಟ್ರೇನೆ ದುಡ್ಡು ಬರೋದು, ಈ ಎಲ್ಲ ಮಾತುಗಳು ಬರುತ್ತಲ್ವಾ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ಸೊ ಹಾಗಾಗಿ ಆ ಒಂದು ವಿಚಾರ ಬಹಳ ಇದಾಗತ್ತೆ.
ಓಕೆ ಈಗ ತುಂಬಾ ಜನ ಸಾಲ ಕೊಟ್ಟಿರ್ತಾರೆ, ಸಾಲ ವಾಪಸ್ ಬರೋದಿಲ್ಲ, ಎಷ್ಟೇ ಕೇಳಿದ್ರು ಕೂಡ ಬರೋದಿಲ್ಲ ಅಂತಾರೆ. ಅಂಥವ್ರಿಗೂ ಕೂಡ ನಿಮ್ಮ ಏನಾದರೂ ಟ್ರಿಕ್ಸ್ಗಳನ್ನ ಉಪಯೋಗಿಸಿದ್ರೆ ವಾಪಸ್ ಬರೋ ಥರ ಏನಾದರೂ ಇರುತ್ತಾ ಮೇಡಮ್?
ಹಾ, ಖಂಡಿತ.
ಓಕೆ.
ಸೊ ದುಡ್ಡು ಕೊಡುವಾಗ ಮೇನ್ ಆಗಿ ನಾವು ಹೆಂಗೋ ಒಂದ್ ಕೊಟ್ಬಿಡ್ತೀವಿ, ಜೇಬಿಂದ ತೆಗಿತೀವಿ, ಹಿಂಗ್ ಕೊಟ್ಬಿಡ್ತೀವಲ್ಲ, ಸೊ ಹಾಕ್ ಕೊಡ್ಬಾರ್ದು.
ಹಾ ಹಾ ಓಕೆ. ಹೌದು. ಹಾ
ಇವೆರಡು ನೋಟು ನಮ್ ಕಡೆ ಇರ್ಬೇಕು, ಕ್ಲೋಸಿಂಗ್ ನೋಟು ಕೊಡೋರ್ ಕೈಯಲ್ಲಿ ಇರ್ಬೇಕು.
ಓಕೆ ಓಕೆ. ಹಾ ಓಕೆ.
ಸೊ ಈ ರೀತಿ ಕೊಡ್ಬೇಕು. ಇದನ್ನ ನೀಟಾಗಿ ಈ ರೀತಿ ಮಧ್ಯದಲ್ಲಿ ನೀಟಾಗಿ ಕೊಡುವಾಗ ಎಷ್ಟು ಕೊಡ್ತಾ ಇದೀವಿ ಅದು ಡಬ್ಬಲ್ ನಮಗ್ ಬರುತ್ತೆ ಅನ್ನೋ ಫೀಲ್ ಮಾಡ್ತಾನೆ ಯೂನಿವರ್ಸ್ಗೆ thank you ಹೇಳ್ತಾ ಕೊಡ್ಬೇಕು.
ಹಾ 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 ಓಕೆ ಹಾ
ಕೊಡುವಾಗ seven nought eight seven nought eight ಹೇಳ್ತಾ ಕೊಟ್ರೆ ನಮಗೆ ದುಡ್ಡು ಈ ಅಟ್ಲೀಸ್ಟ್ ನಾವ್ ಎಷ್ಟು ಕೊಟ್ಟಿರ್ತೀವಿ ಅದು ಅರ್ಧ ಭಾಗ ಆದ್ರೂ ನಮಗೆ ದುಡ್ಡು ಬರುತ್ತೆ.
okay ಓಕೆ ನೋಡಿ, ಇವತ್ತು ಟಿಪ್ಸ್ ಸಿಕ್ತು ನಮ್ಮ ವೀಕ್ಷಕರಿಗೆ. ಈ ಟಿಪ್ಸ್ ಅನ್ನ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ನಿಮಗೂ ಏನಾದರೂ ಅದರಿಂದ ಹೆಲ್ಪ್ಫುಲ್ ಆಗುತ್ತೆ ಅನ್ನೋ ಭರವಸೆ ನನಗಿದೆ. ಜೊತೆಗೆ ಆದರೆ ಖಂಡಿತವಾಗಿ ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ಏನಾಯಿತು ಅನ್ನೋದನ್ನ ಬರೀರಿ. ಮತ್ತೆ ಏನಾದರೂ ಪ್ರಶ್ನೆಗಳಿದ್ರು ಕೂಡ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಮೇಡಮ್ ಅವ್ರನ್ನ ಮುಂದಿನ ಕಾರ್ಯಕ್ರಮದಲ್ಲಿ ನಾವು ಮಾತಾಡಿಸ್ತಾ ಅದ್ರ ಬಗ್ಗೆ ಒಂದು ಡೀಟೇಲ್ ಮಾಹಿತಿಯನ್ನ ಕೊಡುವ ಪ್ರಯತ್ನವನ್ನು ಮಾಡ್ತೀವಿ. ಈಗ ಮಿಡ್ಲ್ ಕ್ಲಾಸ್ ಪೀಪಲ್ಸ್ಗಳು ದುಡ್ಡು ಮಾಡಬಹುದು ಅಂತ ನೀವು ಹೇಳಿದ್ರಿ. ಈ ಮನಿ ಅನ್ನೋದು ಮನುಷ್ಯನ್ ಹಾಳು ಮಾಡ್ಬಿಡುತ್ತೆ ಅಂತ ಹೇಳ್ತಾರೆ.
ಹ್ಮ್
ಇದು ಅಂದ್ರೆ ಅದ್ರಲ್ಲಿ ಕೇಳೋದಾದ್ರೆ ಗುಡ್ ಎನರ್ಜಿನ ಬ್ಯಾಡ್ ಎನರ್ಜಿನ ಮೇಡಮ್ ಮನಿ ಅನ್ನೋದು?
ಮನಿ ಅನ್ನೋದು ಗುಡ್ಡು ಅಲ್ಲ, ಬ್ಯಾಡು ಅಲ್ಲ, ಇದು ನ್ಯೂಟ್ರಲ್.
ಓಕೆ.
ಈಗ ನಾನ್ ನಿಮ್ಗೆ ದುಡ್ಡು ಕೊಡುವಾಗ ಅಯ್ಯೋ ದುಡ್ಡು ಕೊಡ್ತಾ ಇದ್ದೀನಿ, ನಾಳೆಗೇನು ಇವ್ರು ನಂಗೆ ವಾಪಸ್ ಕೊಡ್ತಾರಾ ಅಥವಾ ಮೋಸ ಮಾಡ್ಬಿಡ್ತಾರಾ ಅನ್ನೋ ಫೀಲ್ ಅಲ್ಲಿ ಕೊಟ್ರೆ ಇದು ಬ್ಯಾಡ್ ಎನರ್ಜಿ.
ಹಾ ಹಾ ಓಕೆ. ಹಾ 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 ಓಕೆ.
ಓಕೆ, ಕೊಡ್ತಾ ಇವ್ರು ನಂಗೆ ಕೊಟ್ಟೆ ಕೊಡ್ತಾರೆ, ನಾನ್ ಕೊಟ್ಟೆ. ಈಗ ತಾಯಿ ಜೊತೆ ಮಕ್ಕಳನ್ನ ಆಟ ಕಳಿಸ್ತಾಳೆ ತಾಯಿ, ಮಗು ಎಲ್ಲೇ ಹೋದ್ರು ಕೂಡ ತಾಯಿ ಹತ್ರ ಹುಡ್ಕೊಂಡ್ ಬಂದೇ ಬರುತ್ತೆ, ನಂಬಿಕೆ ಇರುತ್ತೆ, ಏ ನನ್ ಮಗು ನನ್ನ ಹತ್ರ ಬಂದೇ ಬರುತ್ತೆ ಅಂತ.
ಹಾ ಓಕೆ. ಹೌದು ಹೌದು
ಸೊ ಇದು ನಮ್ಮ ದುಡ್ಡು, ನಮ್ಮ ಬೆವರು ಸಂಪಾದನೆ ಮಾಡಿರುವಂತ ದುಡ್ಡು.
ಹೌದು.
ಈ ದುಡ್ಡು ಎಲ್ಲೇ ಹೋದ್ರು ನಮ್ಮ ಹತ್ರ ರಿಟರ್ನ್ ಬಂದೇ ಬರುತ್ತೆ ಅನ್ನೋ ಬಿಲೀವ್ ಮೂಲಕ ನೀವು ಕೊಟ್ ನೋಡಿ, ಅದು ಗುಡ್ ಎನರ್ಜಿ, ನಿಮಗೆ ರಿಟರ್ನ್ ಬರುತ್ತೆ
ಓಕೆ. ವಾ ವಾ ವಾ. ಅದೇ ಯಾವಾಗಲೂ ಹಿರಿಯವ್ರು ಹೇಳೋದನ್ನ ಕೇಳಿಸ್ಕೊಂಡಿದ್ದೆ, ಪ್ರತಿಯೊಬ್ಬರಿಗೂ ಒಳ್ಳೇದನ್ನೇ ಬಯಸಿ. ಸೊ ನೀವು ಒಳ್ಳೇದನ್ನ ಬಯಸಿದ್ರೆ ನಿಮ್ಗೆ ಸಿಗೋರು ಕೂಡ ಒಳ್ಳೇದನ್ನೇ ಬಯಸ್ತಾರೆ. ಯಾಕೆ ಎಲ್ಲದರಲ್ಲೂ ನೆಗೆಟಿವ್ ಹುಡುಕ್ತೀರಾ ಅಂತ.
ಖಂಡಿತ. ಹ್ಮ್
ಮನಿ ಅನ್ನೋ ವಿಚಾರದಲ್ಲೂ ಕೂಡ ಹಾಗೆ ಅಂತ ಅನ್ಕೊಂತೀನಿ. ತುಂಬಾ ಪಾಸಿಟಿವ್ ಆಗಿದ್ರೆ ತುಂಬಾ ಒಳ್ಳೇದು ಅಂತ.
ಹೌದು. ಹ್ಮ್
ಈಗ ಈ ಮನಿ ಇರ್ಬೋದು, ಇದಕ್ಕೆ ರಿಲೇಟೆಡ್ ಆಗಿರುವಂಥ ಪ್ರಶ್ನೆಗಳಿರ್ಬೋದು, ಅಥವಾ ಕೆಲವೊಬ್ರಿಗೆ ಇರುತ್ತೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ.
ಹ್ಮ್ ಹ್ಮ್
ಯಾವ್ಯಾವ ಪರ್ಪಸ್ಗೆಲ್ಲ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಜನಗಳಿಗೆ ಹೆಲ್ಪ್ಫುಲ್ ಅಂತ ನೀವು ಹೇಳ್ತೀರಾ ಮೇಡಮ್?
ಹ್ಮ್
ಯಾವ ವಿಭಾಗದಲ್ಲೆಲ್ಲ ನೀವು ಈಗ ಸಜೆಷನ್ ಮಾಡ್ತೀರಾ?
ಅಂದ್ರೆ ಮನಿ ರಿಲೇಟೆಡ್, ಮನಿಗೆ, relationship, health, career, ಎಲ್ಲಾ ರೀತಿಯಿಂದನೂ ಎಲ್ಲಾ ಸಮಸ್ಯೆಗೂ ನನ್ನ ಹತ್ರ ಬಂದಿದ್ದಾರೆ.
ಹಾ, ಮನಿ. ಓಕೆ. ಹಾ okay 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 ಹಾ ಓಕೆ. ಯಾಕಂದ್ರೆ ಜ್ಯೋತಿಷಿಯಾಗಿಯೂ ಕೂಡ ನೀವು ಕೆಲಸವನ್ನು ಮಾಡ್ತಿದ್ದೀರಾ, ಅದ್ರ ರಿಲೇಟೆಡ್ ಆಗಿನೂ ಈಗ ಕೆಲವೊಂದು ನಂಬರ್ಸ್ಗಳ ಸೆಲೆಕ್ಷನ್ ಇರ್ಬೋದು, ಅದನ್ನೆಲ್ಲ ಹೇಳ್ತೀರಾ?
ಹೌದು ಹೌದು. ಹ್ಮ್ ಹೌದು ಹೌದು.
ಹಾ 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 ಹಾ
ಜ್ಯೋತಿಷ್ಯ ಕ್ಲಾಸು ಕೂಡ ತಗೊಳ್ತೀನಿ.
ಓಕೆ.
ಆ ಎಲ್ಲವೂ ಇದೆ.
ಓಹೋ ಹೋ ಹೋ. ಬಹುಶಃ ಈ ಒಂದೇ ಎಪಿಸೋಡಲ್ಲಿ ನಿಮ್ಮ ಬಗ್ಗೆ ನಾವು ಡೀಟೇಲ್ ಮಾಹಿತಿ ಕೊಡೋಕೆ ಆಗಲ್ಲ ಅಂತ ಅನ್ಕೊಂತೀನಿ. ಈಗ ಮಾಸ್ಟರ್ ಮನಿ ಮೈಂಡ್ನಿಂದ ಮನಿಯನ್ನ ಅಟ್ರಾಕ್ಟ್ ಮಾಡಬಹುದಾ ಅಂತ ಹೇಳ್ಬಿಟ್ಟು ಒಬ್ರು ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ, ಅದಕ್ಕೆ ಏನ್ ಹೇಳ್ತೀರಾ ಮೇಡಮ್?
ಹ್ಮ್ ಖಂಡಿತ ಮಾಡ್ಬೋದು.
ಓಕೆ.
ಯಾಕೆಂದ್ರೆ ಸಾಕಷ್ಟು ಸಕ್ಸಸ್ ಸ್ಟೋರಿಗಳಿದೆ ನನ್ನ ಚಾನೆಲ್ ಅಲ್ಲಿ.
ಹ್ಮ್ ಹ್ಮ್ ಓಕೆ.
ಮೊನ್ನೆ ಕೂಡ ಒಬ್ರು ರೀಸೆಂಟ್ ಆಗಿ ಮಾಸ್ಟರ್ ಮನಿ ಮೈಂಡ್ಗೆ ಬಂದು ಒಂದು ಲಕ್ಷ ವಿತ್ ಇನ್ ಎ ವೀಕ್ ಅಲ್ಲಿ ಅವರಿಗೆ ಒಂದು ಲಕ್ಷ ಬಂದಿದೆ.
ಹ್ಮ್ ಓಕೆ.
ಸೊ ಮೈಂಡ್ ಸೆಟ್ ಈಸಿಯಾಗಿ ಮೈಂಡ್ ರಿಪ್ರೋಗ್ರಾಮ್ ಆಗತ್ತೆ.
ಹಾಂ ಹಾಂ. ಓಕೆ.
ನಿಮ್ಮ ಝೀರೋ ಟು ಸೆವೆನ್ ಇಯರ್ಸ್ ಅಲ್ಲಿ ತಂದೆ ತಾಯಿ ಜೊತೆ ಇದ್ದಾಗ ದುಡ್ಡಿನ ಬಗ್ಗೆ ಏನೇನ್ ಬಿಲೀಫ್ ಇತ್ತು ಅದೆಲ್ಲವೂ ಕ್ಲಿಯರ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್.
ನನ್ನ ಒಂದು ಇದ್ರಲ್ಲಿ ಒಂದು ಸೆಗ್ಮೆಂಟ್ ಇದೆ.
ಹ್ಮ್.
ಸೊ ನಿಮ್ಮ ಓಲ್ಡ್ ಸ್ಟೋರಿ ಯಾ ಏನು ಅನ್ನೋದು ಗೊತ್ತಾಗತ್ತೆ.
ಹ್ಮ್.
ಯಾಕೆ ನಮಗೆ ಇವತ್ತು ಮಿಡಲ್ ಕ್ಲಾಸು ದುಡ್ಡಿಲ್ಲ ಅನ್ನೋ ಚಿಂತೆ ಮಾಡ್ತೀವಿ ಅಂದ್ರೆ ಅಲ್ಲೊಂದು ಓಲ್ಡ್ ಸ್ಟೋರಿ ಇದೆ.
ಹೌದು.
ತಂದೆ ತಾಯಿ ಜೊತೆ ಇದ್ದಾಗ ದುಡ್ಡಿನ ಬಗ್ಗೆ ಕಷ್ಟಗಳನ್ನ ನೋಡಿದಾಗ ನಮಗೆ ಅದು ಬಿಲೀಫ್ ಇರುತ್ತೆ, ದುಡ್ಡು ಸುಲಭ ಅಲ್ಲ, ದುಡ್ಡು ಕಷ್ಟಪಟ್ರೆ.
ಹ್ಮ್.
ಆಕ್ಚುಲಿ ದುಡ್ಡು ಸುಲಭ, ಬಹಳ ಸುಲಭ.
ಓಕೆ. ಹಾಂ ಹಾಂ ಹಾಂ.
ನಾವೇನ್ ಅನ್ಕೊಂಡಿದೀವಿ, ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ಬೇಕು, ಟ್ವೆಂಟಿ ಪರ್ಸೆಂಟ್ ಅಷ್ಟೇ ನಮಗ್ ದುಡ್ಡು ಬರೋದು ಅಂತ.
ಹಾಂ ಹಾಂ.
ಆಕ್ಚುಲಿ ಏಯ್ಟಿ ಪರ್ಸೆಂಟ್ ನೀವು ಏನು ಎಫರ್ಟ್ ಹಾಕೋದ್ ಬೇಡ, ಟ್ವೆಂಟಿ ಪರ್ಸೆಂಟ್ ಮಾತ್ರ ಕೆಲಸ ಮಾಡಿದ್ರೆ ಸಾಕು, ದುಡ್ಡು ಈಸಿಯಾಗಿ ಬರುತ್ತೆ.
ಓಕೆ. ದುಡ್ಡನ್ನ ಈಸಿಯಾಗಿಯೂ ಅಟ್ರಾಕ್ಟ್ ಮಾಡ್ಬೋದು ಹಂಗಾದ್ರೆ.
ಖಂಡಿತ. ಮೈಂಡ್ ಸೆಟ್, ಕೇವಲ ಮೈಂಡ್ ಸೆಟ್.
ಓಕೆ.
ನೀವ್ ಆಗ್ಲೇ ಕೇಳಿದ್ರಿ ಗುಡ್ ಗುಡ್ ಎನರ್ಜಿನ ಬ್ಯಾಡ್.
ಹಾಂ ಹಾಂ. ಓಕೆ.
ಸೊ ಕೊಡುವಾಗ ಇರ್ಬೋದು, ಪ್ರತಿ ಒಂದು ಕ್ಷಣದಲ್ಲೂ ನಾವು ದುಡ್ಡಿಲ್ಲ ಇವತ್ ಕೊಟ್ಬಿಟ್ರೆ ನಾಳೆಗೇನು ಅಂತ ಚಿಂತೆ ಮಾಡ್ತೀವಿ, ಅದು ತಪ್ಪು.
ಹೌದು. ಹಾಂ. ಹಾಂ ಹಾಂ. ಓಕೆ.
ಯಾಕೆ ಅಂದ್ರೆ ಈ ಪ್ರಕೃತಿಯಲ್ಲಿ ಎಲ್ಲವೂ ಅಬೆಂಡೆಂಟ್.
ಓಕೆ.
ಈಗ ಸೂರ್ಯ ನೋಡಿ ನಮಗ್ ಬೆಳಕು ಕೊಡ್ತಾನೆ ದಿನನಿತ್ಯ ಬಂದು.
ಹೌದು.
ಅವನು ನಾಳೆ ದಿನ ಅಯ್ಯೋ ಬೆಳಕು ಇವತ್ತು ಇಷ್ಟೆಲ್ಲ ಕೊಟ್ಬಿಟ್ಟೆ, ನಾಳೆ ಕತ್ಲ ನನಗೆ ಬೆಳಕು ಇರಲ್ಲ ಅಂತ ಹೇಳಲ್ಲ.
ಹ್ಮ್. ಹೌದು ಹೌದು.
ಕೊಟ್ಟಷ್ಟು ಉತ್ಪತ್ತಿ ಆಗತ್ತೆ.
ಹಾಂ ಹಾಂ.
ಹಾಗೆ ಮರಗಳನ್ನ ನೋಡಿ ನಮಗೆ ಆಕ್ಸಿಜನ್ ಕೊಡ್ತಾರೆ ಅಲ್ವಾ, ಆಕ್ಸಿಜನ್ ಕೊಡತ್ತೆ.
ಹ್ಮ್ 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 ಹ್ಮ್.
ಸೊ ಕೊಟ್ಟಷ್ಟು ಆಕ್ಸಿಜನ್ ಮತ್ತೆ ಮತ್ತೆ ಉತ್ಪತ್ತಿ ಆಗುತ್ತೋ. We are also the part of the nature.
okay. Hmm hmm ಹ್ಮ್.
But ಇವತ್ ಮನುಷ್ಯ ಆಪೋಸಿಟ್ ಆಗ್ತಾ ಇದ್ದಾನೆ, ಪ್ರಕೃತಿಯ ವಿರುದ್ಧವಾಗಿ ಕೆಲ್ಸಗಳನ್ನ ಮತ್ತೆ ಈ ಥಿಂಕಿಂಗ್ ನ ಮಾಡೋದ್ರಿಂದ ದುಡ್ಡು ನಮಗ್ ಬರಲ್ಲ ಅಂತ ಯೋಚನೆ.
ಓಕೆ. ಹಾಂ ಹಾಂ ಹಾಂ. ಹಾಂ. ಓಕೆ.
ದುಡ್ಡು ಕೊಟ್ಟಷ್ಟು ಉತ್ಪತ್ತಿ ಆಗತ್ತೆ, ಇದು ಸರ್ಕ್ಯುಲರು.
ಓಕೆ.
ಈಗ ನನ್ನ ಹತ್ರ ಇಟ್ಕೊಂಡ್ರೆ ದುಡ್ಡು ನನ್ನ ಹತ್ರ ಬರಲ್ಲ, ನಾನು ಕೊಟ್ರೆ ಮಾತ್ರ ದುಡ್ಡು ಬರೋದು.
ಹಾಂ ಹಾಂ. ಮನಿ is abundant ಅಂತ ಹೇಳ್ತಾರೆ, ಅದು ಹೇಗೆ ಆ ರೀತಿ ಅಂತ ನೀವು ಹೇಳ್ತೀರಿ?
ಹೌದು
ಹ್ಮ್ ಹ್ಮ್.
ಹೌದು, ಈಗ ತಾನೇ ಹೇಳ್ದೆ, ಸೂರ್ಯಂದಿರ್ಬೋದು ಅಥವಾ ಮರಗಳಿರ್ಬೋದು ಅಥವಾ ಮರಳು ಇರ್ಬೋದು, ನಮ್ಮ ಪ್ರಕೃತಿಯಲ್ಲಿ ಇರುವಂತ ಗ್ರಾಸ್ ಇರ್ಬೋದು, ಪ್ರತಿ ಒಂದು ಅಬೆಂಡೆಂಟ್.
ಹ್ಮ್. ಓಕೆ. ಹ್ಮ್ ಹ್ಮ್. ಓಕೆ.
ನಾವು ಪ್ರಕೃತಿಯಲ್ಲೇ ಒಂದು ಭಾಗ. ಸೊ ದುಡ್ಡು ಕೂಡ ಅಬೆಂಡೆಂಟೆ, ಬಟ್ ನಾವು ನೋಡ್ತಿರುವಂತ ಮೈಂಡ್ ಸೆಟ್ ಲಿಮಿಟ್ಲೆಸ್.
ಹ್ಮ್ ಹ್ಮ್ ಹ್ಮ್. ಓಕೆ. ಓಕೆ.
ಆ ಲಿಮಿಟಿಂಗ್ ಮೈಂಡ್ ಸೆಟ್ ಇಂದಾನೇ ನಾವು ನೋಡ್ತಾ ಇದೀವಿ, ಅಯ್ಯೋ ದುಡ್ಡು ಇವತ್ ಕೊಟ್ಬಿಟ್ಟೆ ನಾಳೆಗಿಲ್ಲ, ನಾಳೆ ಏನ್ ಕಷ್ಟ ಬರುತ್ತೋ ಅನ್ನೋ ಈ ಎಲ್ಲ ಲಿಮಿಟಿಂಗ್ ಬಿಲೀಫ್ ಇಂದ ನಾವ್ ಇವತ್ತು ದುಡ್ಡನ್ನ ಅಟ್ರಾಕ್ಟ್ ಮಾಡ್ತಾ ಇಲ್ಲ.
ಹಾಂ ಹಾಂ. ಹಾಂ ಹಾಂ. ಓಕೆ.
ಜೊತೆಗೆ ದುಡ್ಡಿನ ಜೊತೆ ಒಂದು ಒಳ್ಳೆ ರಿಲೇಶನ್ಶಿಪ್ ಇಟ್ಕೋಬೇಕು.
ಹಾಂ ಹಾಂ ಹಾಂ.
ಪ್ರತಿಯೊಂದು ಸಂಬಂಧನ ಹೇಗೆ ನಾವು ಇದ್ ಮಾಡ್ತೀವೋ, ಇದು ತುಂಬಾ ಆಕ್ಚುಲಿ ಇದು ಡಿಫ್ರೆಂಟ್ ಆಗಿರುತ್ತೆ ಕೇಳೋರ್ಗೆ.
ಓಕೆ. ಹಾಂ.
ದುಡ್ಡಿನ ಜೊತೆನೂ ಒಂದು ರಿಲೇಶನ್ಶಿಪ್, ಯಾಕೆ ಅಂದ್ರೆ ಕೊನೆವರೆಗೂ ದುಡ್ಡು ನಮ್ ಜೊತೆ ಇರ್ಬೇಕಂದ್ರೆ ಇದಕ್ಕೆ ನಾವು ತಕ್ಕಾಗೇನೆ ಇರ್ಬೇಕು, ನಮ್ಮ ವೈಬ್ರೇಷನ್, ನಮ್ಮ ಎನರ್ಜಿ ಮ್ಯಾಚ್ ಆಗಿರ್ಬೇಕು.
ಓಕೆ. ಹಾಂ. ಓಕೆ. ಓಕೆ. ಎಸ್, ಖಂಡಿತ. ನೋಡಿ, ಇಲ್ಲಿ ಇವ್ರದ್ದೊಂದು ಪುಸ್ತಕ ಇದೆ, ಅಟ್ರಾಕ್ಟ್ ಮನಿ ಮತ್ತೆ ಜೀವನ ರೂಪಾಂತರ ಭಾಗ ಒಂದು ಅಂತ ಹೇಳಿ. ಇದನ್ನ ನೋಡಿದಾಗ ನನಗೆ ಈ ಪುಸ್ತಕದ ಬಗ್ಗೆ ಹೇಳ್ಬೇಕನ್ನಿಸ್ತು. ಮೇಡಮ್, ಈಗ ನಾವು ಮಾತಾಡಿರೋದು ಒಂದೆರಡು ಪಾಯಿಂಟ್ ಅಷ್ಟೇ, ಆದ್ರೆ ಮನಿ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನೀವೊಂದು ಅರವತ್ತು ಎಪ್ಪತ್ತು ಪುಟದ ಒಂದು ಪುಸ್ತಕನೇ ಬರ್ದಿದ್ದೀರಾ.
ಹೌದು.
ಸೊ ಮನಿ ಅಂತಲ್ಲ, ಇನ್ನು ಸುಮಾರು ಆಸ್ಪೆಕ್ಟ್ಸ್ ಈ ಪುಸ್ತಕದ ಒಳಗಡೆ ಬಂದು ಹೋಗಿದೆ, ಎಲ್ಲವೂ ಇದೆ.
ಹಾ, ಲಾ ಆಫ್ ಅಟ್ರಾಕ್ಷನ್ದು ಎಲ್ಲ. ಹ್ಮ್
ಬಹುಶಃ ಈ ಪುಸ್ತಕವನ್ನು ಯಾರಾದ್ರೂ ಬೇಕು ಅಂದ್ರೆ ಬಹುಶಃ ತರ್ಸ್ಕೋಬಹುದಲ್ವಾ?
ಹ್ಮ್ ಖಂಡಿತ ಕೊರಿಯರ್ ಮೂಲಕನೂ ಇದೆ.
ಓಕೆ, ಸರಿ, ನಿಮ್ ನಂಬರ್ಗೆ ಹೇಳಿದ್ರೆ ತರ್ಸ್ಕೋಬಹುದು.
ಹಾ,
ಯಾಕಂದ್ರೆ ಖಾಲಿ ದುಡ್ಡು ಮಾಡ್ತೀವಿ, ದುಡ್ಡು ಬಗ್ಗೆ ಆಸೆ ಇಟ್ಕೊಂಡಿದೀವಿ ಇಷ್ಟು ಮಾತ್ರ ಅಲ್ಲ, ದುಡ್ಡನ್ನ ಪ್ರೀತಿ ಮಾಡಬೇಕು, ದುಡ್ಡನ್ನ ಇನ್ನೂ ಜಾಸ್ತಿ ಗಳಿಸ್ಬೇಕು ಅಂತ ಹೇಳಿದ್ರೆ ನಿಮ್ಮಂಥವ್ರ ಸಲಹೆ ನಮ್ಮ ಜನಗಳಿಗೆ ಬೇಕಾಗಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಹೌದು.
ಸೊ ಖಂಡಿತವಾಗಿಯೂ ಯಾರ್ಯಾರಿಗೆ ಇವರ ಸಲಹೆ ಸಹಕಾರಗಳು ಅಥವಾ ಇವರ ಕ್ಲಾಸಸ್ಗಳು, ಸ್ಪೆಷಲ್ ಆಗಿ ಕ್ಲಾಸಸ್ಗಳು ನಡೀತಾ ಇರುತ್ತೆ ತಿಂಗಳಲ್ಲಿ, ಸೊ ಅಂತಹ ಸ್ಪೆಷಲ್ ಕ್ಲಾಸ್ಗಳಿಗೆ ಜಾಯಿನ್ ಆಗ್ಬೇಕಂದ್ರೂ ಕೂಡ ಸೊ ನಿಮ್ಮನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡಬಹುದು.
ಹ್ಮ್ ಖಂಡಿತ.
ಇವರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ, ಅಥವಾ ನಿಮ್ದು ಏನಾದರೂ ಲಿಂಕ್ಗಳನ್ನ, ಬೇರೆ ಏನಾದರೂ ಲಿಂಕ್ಗಳನ್ನ ನಮಗೆ ಕೊಟ್ಟರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕೊಟ್ಟಿರ್ತೀನಿ ಮೇಡಮ್.
ಹಾ, ಯೂಟ್ಯೂಬ್ ಚಾನಲ್ದು ಲಿಂಕ್ ಇದೆ.
ಎಸ್, ನಿಮ್ಮ ಚಾನಲ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡೋಣ.
ಹಾ, ಹಾಗೂ ಫೋನ್ ನಂಬರ್, ನಮ್ಮ ಆಫೀಸ್ ನಂಬರ್ ಹಾಕಿ.
ಓಕೆ ಓಕೆ ಖಂಡಿತ. ಸೊ ಎಲ್ಲರ ಡ್ರೀಮ್ ಕೂಡ ಬಿಗ್ ಆಗಿರುತ್ತೆ, ಸೊ ಅದೆಲ್ಲವೂ ಕೂಡ ಸಾಕಾರವಾಗಲಿ ಅಂತ ನಾನು ಅಂದ್ಕೊತೀನಿ.
ಹೌದು,
ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆಗೆ ಜಾಯಿನ್ ಆಗಿ, ಸೊ ನೀರಿನ ಬಾಟಲ್ ಇರ್ಬೋದು ಅಥವಾ ವ್ಯಾಲೆಟ್ ಇರ್ಬೋದು ಅಥವಾ ಮನಿ, ಅದಕ್ಕೆ ಏನು ಟಿಪ್ಸ್ಗಳನ್ನು ಕೊಡ್ತೀರಾ ಅಂತ ಕೇಳಿದಾಗ ನೇರವಾಗಿ ಹೇಳೋ ಪ್ರಯತ್ನವನ್ನು ಮಾಡಿದ್ರಿ. ಸೊ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮೆಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು.
ಧನ್ಯವಾದಗಳು.
Thank you, thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಹಣದ ಬಗ್ಗೆ ಎಷ್ಟೇ ಮಾತಾಡಿದ್ರೂ ಕಡಿಮೆ, ಹಣವನ್ನು ಒಳ್ಳೆ ರೀತಿಯಿಂದ ಮಾಡಬೇಕು ಅಂತಾನೂ ಕೂಡ ಸುಮಾರು ಜನ ಹೇಳ್ತಾರೆ. ಸೊ ಕೆಲವೊಬ್ರು ತುಂಬಾ ಕಷ್ಟಪಡ್ತಾರೆ, ಆದ್ರೆ ಹಣವನ್ನೇ ಮಾಡೋಕ್ಕಾಗಲ್ಲ ಅಂತಾನೂ ಹೇಳ್ತಾ ಇರ್ತಾರೆ. ಸೊ ಇನ್ಮೇಲೆ ಆ ಚಿಂತೆಯನ್ನ ಬಿಡಬಹುದು. ಮೇಡಮ್ ಅವರ ನಂಬರ್, ಡಾಕ್ಟರ್ ವೈಷ್ಣವಿ ಅವರ ನಂಬರನ್ನು ಕೊಟ್ಟಿದ್ದೀನಿ. ಇನ್ನೇನಾದ್ರೂ ಡೌಟ್ಸ್ಗಳಿದ್ರೆ ಅವರಿಗೆ ನೇರವಾಗಿ ಕರೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Stay tuned, Heggadde studio.